Hi friends, welcome to our channel Vaishu putt kutumba volg. Friends ನೋಡಿರಿ, ಇಲ್ಲಿ ನಾನು ಹೇರ್ ಕೇರ್ ಒಂದು ಟಿಪ್ಸ್ ಹೇಳಕತ್ತೀನಿ. ಫ್ರೆಂಡ್ಸ್, ಇಲ್ಲಿ ನಾನು ಒಂದು ಪಾತ್ರೆ ತೊಗೊಂಡೇನಿ ರೀ. ಒಂದು ಪಾತ್ರೆ ಒಳಗೆ ಒಂದು ಗ್ಲಾಸ್ ನೀರು ಹಾಕೇನಿ ಮತ್ತು ಚಾಯ್ ಪುಡಿ ಹಾಕೇನಿ ನೋಡಿರಿ ಫ್ರೆಂಡ್ಸ್. ಮತ್ತು ಒಂದು ಲಿಂಬು ಹಾಕೊಂಡೇನಿ ರೀ ನಾನು. ಲಿಂಬು ಹಾಕೋದ್ರಿಂದ ಸಾಫ್ಟಾಗಿ ಕುದಿಬೇಕ್ರಿ. ಲಿಂಬು ಹಾಕೋದ್ರಿಂದ ಕೂದಲಿಗೆ ಯಾರ್ಯಾರು ಎಲ್ಲ ಬಿಳಿ ಕೂದಲು ಇದ್ದಿರ್ತಾವೆ ನೋಡಿರಿ, ಈ ಥರ ಮನೆಯೊಳಗೆ ನಾವು ಚಾಯ್ ಪುಡಿ ಮತ್ತು ನುಪುರ್ ಮೆಹಂದಿ ಪಾಕೀಟ ಮಿಕ್ಸ್ ಮಾಡಿ ಮೆಹಂದಿ ಹಚ್ಕೋದ್ರಿಂದ ಭಾಳ ಕೂದಲು ಕೆಂಪಾಗಿ ಬರ್ತಾವೆ ರೀ ಮತ್ತು ಭಾಳ ಕಲರು ಭಾಳ ಹೋಗಂಗಿಲ್ಲ ಫ್ರೆಂಡ್ಸ್. ಮತ್ತು ಏನೂ ಸೈಡ್ ಎಫೆಕ್ಟ್ ಇರಂಗಿಲ್ಲ ರೀ ಫ್ರೆಂಡ್ಸ್. ಇಲ್ಲಿ ನಾನು ಎರಡು ನುಪುರ್ ಮೆಹಂದಿ ಪ್ಯಾಕೆಟ್ ತೊಗೊಂಡೇನಿ ನೋಡಿರಿ. ಮತ್ತು ಹುಳಿ ಮೊಸರು ತೊಗೊಂಡೇನಿ ರೀ. ನಾವು ಎಷ್ಟು ಹುಳಿ ಮೊಸರು ತೊಗೋತೀವಲ್ಲ ರೀ ಅಷ್ಟು ಯೂಸ್ ಆಗ್ತೈತಿ ಫ್ರೆಂಡ್ಸ್. ಇಲ್ಲಿ ನಾನು ಎಗ್ ವೈಟ್ ತೊಗೊಂಡೇನಿ ರೀ. ಯೆಲ್ಲೋ ಕಲರ್ ಅದ್ರದ್ದು ತೊಗೊಂಡಿಲ್ಲ ಫ್ರೆಂಡ್ಸ್, ಜಸ್ಟ್ ಎಗ್ ವೈಟ್ ಅಷ್ಟೇ ತೊಗೊಂಡೇನಿ ರೀ. ಎಗ್ ವೈಟ ಹಾಕೋದ್ರಿಂದ ಕೂದಲಿಗೆ ಸ್ಮೂತಾಗಿ ಕೂದಲಾಗ್ತಾವೆ ಫ್ರೆಂಡ್ಸ. ಮತ್ತು ಈ ಥರ ಮಾಡೋದ್ರಿಂದ ಹೇರಿಗೆ ಭಾಳ ಕಲರು ಬಂದಿರ್ತೈತಿ ಮತ್ತು ಭಾಳ ಕಲರು ಹೋಗಂಗಿಲ್ಲ ರೀ. ಇದ್ರದ್ದು ಭಾಳ ಒಳ್ಳೆ ರಿಸಲ್ಟ್ ಬಂದಿರ್ತೈತಿ ರೀ. ಮತ್ತು ಹೇರ ನಮ್ಗೆ ಲಾಂಗಾಗಿ ಬೆಳ್ಯಾಕ ಸಹಾಯ ಆಗ್ತೈತೆ ರೀ ಫ್ರೆಂಡ್ಸ. ಇದನ್ನ ನಾನು ಕ್ಲೀನಾಗಿ ಏನು ಚಾಯ್ ಪುಡಿ ಐತಲ್ಲ ಅದನ್ನು ಸ್ಟ್ರೈನರಿಂದ ಸೋಸ್ಕೊಂಡು ಕಿವುಚಿ ಅದ್ರದ್ದು ಎಲ್ಲ ರಸ ಎಲ್ಲ ತಗೊಂಡೇನಿ ನೋಡಿರಿ. ನಮ್ಗೆ ಎಷ್ಟು ಬೇಕಷ್ಟು ನಾವು ಕ್ವಾಂಟಿಟಿ ನೋಡಿ ನೋಡಿ ನಾವು ನೀರು ಹಾಕಿ ಮಿಕ್ಸ್ ಮಾಡ್ಬೇಕಾಗ್ತದೆ ರೀ ಫ್ರೆಂಡ್ಸ್. ಇದನ್ನ ನಾವು ಬೀಟರ್ ಇದ್ದರೆ ಬೀಟರ್ಲೆ ಅಥವಾ ಕೈಯಿಂದ ನಾವು ಈ ಥರ ಮಿಕ್ಸ್ ಮಾಡ್ಕೊಂಡ್ರೆ ಒಂದು ನೈಟೆಲ್ಲ ನಾವು ಮುಚ್ಚಿ ಇಟ್ಟು ಬಿಡ್ಬೇಕು ಫ್ರೆಂಡ್ಸ್. ಬೆಳಗ್ಗೆ ಎದ್ದು ನಾವು ಒಂದು ಮೂರು ತಾಸಾದ್ರೂ ನಾವು ಹಚ್ಕೊಂಡು ತಲೆ ಸ್ನಾನ ಮಾಡ್ಬೇಕಾಗ್ತೈತೆ ರೀ ಫ್ರೆಂಡ್ಸ್. ಇದನ್ನ ಹಚ್ಕೊಂಡು ನೋಡಿರಿ, ನ್ಯಾಚುರಲಾಗಿ ಹೇರ್ ಕಲರ ಆಗ್ತಾವ್ರಿ ಫ್ರೆಂಡ್ಸ್. ವಿಡಿಯೋ ಇಷ್ಟ.